Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಆತ ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ, ನಿಮ್ಮನ್ನು ಕಟ್ಟುತ್ತಾನೆ, ನಿಮ್ಮನ್ನು ಆದರಿಸ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah. Praise the Lord. ಬನ್ನಿ ಪ್ರಿಯರೇ, ನಮ್ಮ ಕರ್ತಾದಿ ಕರ್ತನ ನಾಮವನ್ನು ನಾವು ಮೇಲಕ್ಕೆತ್ತೋಣ. Let's exalt the name of Lord Jesus. His name is the highest. His name alone is the greatest. Hallelujah. We praise you, Father God. Glory.
Thank you, Jesus.
Thank you, Jesus. So let's say all say together. ನಿನ್ನ ನಾಮ
ಉನ್ನತ, ನಿನ್ನ ನಾಮ ಅತಿ ಶ್ರೇಷ್ಠ, ನಿನ್ನ ನಾಮವೇ ಮೇಲಾದದು. ರಾಜತ್ವ, ಅಧಿಕಾರ, ಮಹತ್ವ, ಪ್ರಭುತ್ವ, ನಿನ್ನ ನಾಮವೇ ಮೇಲಾದದು. ನಿನ್ನ ನಾಮ ಉನ್ನತ, ನಿನ್ನ ನಾಮ ಅತಿ ಶ್ರೇಷ್ಠ, ನಿನ್ನ ನಾಮವೇ ಮೇಲಾದದು. ರಾಜತ್ವ, ಅಧಿಕಾರ, ಮಹತ್ವ, ಪ್ರಭುತ್ವ, ನಿನ್ನ ನಾಮವೇ ಮೇಲಾದದು. ಹಾಡುವರು ಶುದ್ಧ, ಸೃಷ್ಟಿ ಹಾಡುವರು ಶುದ್ಧ, ನೀನೇ ಉನ್ನತ, ಶುದ್ಧ, ಶುದ್ಧ ಎಂದೆಂದಿಗೂ.
ನಾವು ಹಾಡುವೆವು
ಶುದ್ಧ,
ರಾಜಾದಿರಾಜಗೆ,
ಶುದ್ಧ,
ಎಂದೆಂದಿಗೂ ನೀನೇ.
ಶುದ್ಧ, ಶುದ್ಧ ಎಂದೆಂದಿಗೂ.
ದೂತರು ಹಾಡುವರು. ಶುದ್ಧ. ಸೃಷ್ಟಿ ಹಾಡುವುದು. ಶುದ್ಧ. ನೀನೇ ಉನ್ನತ. ಶುದ್ಧ, ಶುದ್ಧ ಎಂದೆಂದಿಗೂ. ನಾವು ಹಾಡುವೆವು. ಶುದ್ಧ. ರಾಜಾದಿ ರಾಜಾಗಿ. ಶುದ್ಧ. ಎಂದೆಂದಿಗೂ ನೀನೇ. ಶುದ್ಧ, ಶುದ್ಧ ಎಂದೆಂದಿಗೂ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊರಿಂಥಿಯರಿಗೆ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ ಮತ್ತು 2ನೇ ವಚನವನ್ನು ನಾವು ಓದುವ. ಸಹೋದರರೇ, ನಾನಂತೂ ದೇವರು ಹೇಳಿಕೊಟ್ಟ ಮಾತನ್ನು ತಿಳಿಸುವವನಾಗಿ ನಿಮ್ಮ ಬಳಿಗೆ ಬಂದಾಗ ವಾಕ್ಚಾತುರ್ಯದಿಂದಾಗಲಿ ಜ್ಞಾನ ಭಂಡಾರದಿಂದಾಗಲಿ ಬರಲಿಲ್ಲ. ನಾನು ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನನ್ನೇ ಹೊರತು ಬೇರೆ ಯಾವುದನ್ನು ತಿಳಿಯದವನಾಗಿ ನಿಮ್ಮಲ್ಲಿ ಇರುವೆನೆಂದು ತೀರ್ಮಾನಿಸಿಕೊಂಡೆ. Praise God. ಇಲ್ಲಿ ಅಪೋಸ್ತಲ ಪೌಲ ಇಲ್ಲಿ ಕೊರಿಂಥಿಯನ್ ಸಭೆಗೆ ಆತನು ಬರೆಯುತ್ತಾನೆ, ಆತನು ಏನು ತೀರ್ಮಾನ ಮಾಡಿದ ಅಂತ. ಓಕೆ, ಏನು ತೀರ್ಮಾನ ಮಾಡಿದ? ನಮ್ಮ ಜೀವಿತದಲ್ಲಿ ತೀರ್ಮಾನ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಏನು ನೀವು ತೀರ್ಮಾನ ಮಾಡುತ್ತೀರಿ, ಆ ತೀರ್ಮಾನ ನಿಮ್ಮ ಡೆಸ್ಟಿನಿ, ನಿಮ್ಮ ಗುರಿಯನ್ನು ನಿರ್ಣಯಿಸ್ತದೆ. ಓಕೆ, ನಿಮ್ಮ ಗುರಿಯನ್ನು ನಿರ್ಣಯಿಸ್ತದೆ. ನಿಮ್ಮ ತೀರ್ಮಾನ ನಿಮ್ಮನ್ನು ಕಂಟ್ರೋಲಿಗೆ ತರುತ್ತದೆ. ನಿಮ್ಮ ತೀರ್ಮಾನ ನಿಮ್ಮನ್ನು ಹಿಡಿಯುತ್ತದೆ. ನಿಮ್ಮ ಹತ್ರ ತೀರ್ಮಾನ ಇದೆ ಅಂತ ಹೇಳಿದರೆ ಪವಿತ್ರಾತ್ಮನು ನಿಮಗೆ ನಿಮ್ಮ ತೀರ್ಮಾನದ ಮೇಲೆ ನಿಮಗೆ ಸಹಾಯ ಮಾಡುತ್ತಾನೆ. ಯಾಕೆ ನಮ್ಮ ಜೀವಿತದಲ್ಲಿ ತೀರ್ಮಾನ ಬೇಕು? ತೀರ್ಮಾನ ಯಾಕಂತ ಹೇಳಿದ್ರೆ, ಮನುಷ್ಯನು ಆತ್ಮಸ್ವರೂಪಿ, ಅವನಿಗೊಂದು ಪ್ರಾಣ ಇದೆ. ಶರೀರ ಎಂಬ ಮನೆಯಲ್ಲಿ ಆತನು ವಾಸ ಮಾಡ್ತಾ ಇದ್ದಾನೆ. ಈ ಪ್ರಾಣ ಎಂಬ ಭಾಗದಲ್ಲಿ ದೇವರು ನಮಗೆ ಆಯ್ಕೆಯನ್ನು ಕೊಟ್ಟಿದ್ದಾನೆ. ವಿಲ್ ಅಂತ ಹೇಳ್ತಾನೆ.
ಓಕೆ, ನಿನ್ನ ಆಯ್ಕೆಯನ್ನು ನೀನು ತೀರ್ಮಾನಿಸ್ತಿ. ಓಕೆ, ನಿಮಗೆ ವಿಲ್ ಕೊಟ್ಟಿದ್ದಾನೆ. ಇಲ್ಲಿ ಅಪೋಸ್ತಲ ಪೌಲನು ಒಂದು ವಿಷಯದಲ್ಲಿ ತೀರ್ಮಾನ ಮಾಡುತ್ತಾನೆ. ಏನಂತ ಹೇಳಿದ್ರೆ, ಸಹೋದರಿ, ನಾನು ದೇವರು ಹೇಳಿಕೊಟ್ಟ ಮಾತನ್ನು ತಿಳಿಸುವನಾಗಿ ನಿಮ್ಮ ಬಳಿಗೆ ಬಂದಾಗ ವಾಕ್ಚಾತುರ್ಯದಿಂದಾಗಲಿ ಜ್ಞಾನ ಭಂಡಾರದಿಂದಾಗಲಿ ಬರಲಿಲ್ಲ. ವಾಕ್ಚಾತುರ್ಯ ಮತ್ತು ಜ್ಞಾನ ಭಂಡಾರ. ಯಾಕಂದರೆ ಅಪೋಸ್ತಲ ಪೌಲ್ ಆತನು ಜ್ಞಾನದ ಭಂಡಾರದಿಂದ ತುಂಬಿದ ವ್ಯಕ್ತಿ ಮತ್ತು ಮಾತಾಡಲಿಕ್ಕೂ ಅವನ ಹತ್ರ ಜ್ಞಾನ ಇತ್ತು. ಯಾಕಂದರೆ ಧರ್ಮಶಾಸ್ತ್ರದ ಪಂಡಿತನು ಮತ್ತು ಪರಿಸಾಯನು ಆತನಾಗಿದ್ದ. ಧರ್ಮಶಾಸ್ತ್ರವನ್ನು ಆತನು ಗಮಾಲಿಯಲ್ನ ಪಾದ ಸನ್ನಿಧಿಯಲ್ಲಿ ಆತನು ಒಬ್ಬ ಕಲಿತಿದ್ದ ವ್ಯಕ್ತಿ. ಈಗದ ಲೆಕ್ಕದಲ್ಲಿ ಆತನು ಹೈಲಿ ಎಜುಕೇಟೆಡ್, ಓಕೆ, ಮತ್ತು ಒಳ್ಳೆಯ ಜ್ಞಾನಿ ಆ ವ್ಯಕ್ತಿ. ಇಲ್ಲಿ ಅಪೋಸ್ತಲ ಪೌಲ್ ಹೇಳುತ್ತಾನೆ, ನಾವು ದೇವರು ಹೇಳಿಕೊಟ್ಟ ಮಾತನ್ನು ತಿಳಿದವನಾಗಿ ತಿಳಿಸುವನಾಗಿ ಬಂದಾಗ ನನ್ನ ಜ್ಞಾನ, ನನ್ನ ಪಾಸ್ಟ್ ಎಕ್ಸ್ಪೀರಿಯನ್ಸ್, ನನ್ನ ಸ್ವಂತ ಆಲೋಚನೆ, ನನ್ನ ಸ್ವಂತ ಬುದ್ಧಿ, ನನ್ನ ಸ್ವಂತ ಅನುಭವ, ನನ್ನ ಸ್ವಂತ ಫೀಲಿಂಗ್ಸ್, ನನ್ನ ಸ್ವಂತ ಆಲೋಚನೆಯನ್ನು ನಾನು ತೆಗೆದುಕೊಂಡು ಬಾರದೆ ದೇವರ ಮಾತನ್ನು ಮಾತ್ರ ನಾನು ತೀರ್ಮಾನಿಸಿದೆ. ನೆಕ್ಸ್ಟ್ ಹೇಳ್ತಾನೆ, ನಾನು ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸುವನ್ನೇ ಹೊರತು ಬೇರೆ ಏನನ್ನೂ ತಿಳಿಯದವನಾಗಿ ಇರುವೆನೆಂದು ತೀರ್ಮಾನಿಸಿಕೊಂಡೆನು. Praise God. ಯಾವುದನ್ನು ತಿಳಿಯದವನಾಗಿ ನಿಮ್ಮಲ್ಲಿ ಇರುವೆನೆಂದು ತೀರ್ಮಾನಿಸಿಕೊಂಡನು. ಇದು ಅಪೋಸ್ತಲ ಪೌಲನ ತೀರ್ಮಾನ. ಶಿಲುಬೆಗೆ ಹಾಕಲ್ಪಟ್ಟ ಯೇಸುಕ್ರಿಸ್ತನು. ಶಿಲುಬೆಯ ವಿಷಯದ ಮಾತು ಅದು ಇಂದ್ರಿಯಗಳ ಅಥವಾ ಲೌಕಿಕ ಎಜುಕೇಟೆಡ್ ಜ್ಞಾನಿಗಳಿಗೆ ಅದು ಹುಚ್ಚು ಮಾತು. ರಿಲಿಜಿಯಸ್ ವ್ಯಕ್ತಿಗಳಿಗೆ, ಅಂದರೆ ಯಹೂದ್ಯರಿಗೆ ಅದು ವಿಘ್ನ ಅಂತ ಅಪೊಸ್ತಲ ಪೌಲ ಹೇಳ್ತಾನೆ. ವಿಘ್ನ. ಯಾಕಂದರೆ ಯಹೂದ್ಯರು ಯಾವಾಗಲೂ ಅವರು ಸೂಚಕ ಕಾರ್ಯವನ್ನು ನೋಡಬೇಕು. ಯಹೂದ್ಯರು ಯಾವಾಗಲೂ ಅವರು ನೋಡದೆ ಅವರು ನಂಬುವುದಿಲ್ಲ. ಅವ್ರು ನಂಬಬೇಕಾದ್ರೆ ಅವ್ರು ನೋಡಬೇಕು. ಬಟ್ ಗ್ರೀಕರು ಅವರೇನಂತ ಹೇಳಿದರೆ ಅವರು ಜ್ಞಾನಿಗಳು. ಅವರು ಯಾವಾಗಲೂ ಹೊಸ ಹೊಸ ಸಂಗತಿಗಳನ್ನು ಅವರಿಗೆ ಕಲಿಬೇಕು, ಹೊಸ ಹೊಸ ಸಂಗತಿಗಳನ್ನು ಅವರಿಗೆ ತಿಳಿಯಬೇಕು. ಅದರ ಮಧ್ಯದಲ್ಲಿ ಇದೊಂದನ್ನು ತಿಳಿಯುವಂಥದ್ದು. ಬಟ್ ಅವರಿಗೆ ಅದು ಶಿಲುಬೆಯ ವಿಷಯವಾದ ಮಾತು, ಅದು ಹುಚ್ಚು ಮಾತು. ಯಾಕೆ ಹುಚ್ಚು ಮಾತು?
ತನ್ನನ್ನೇ ರಕ್ಷಿಸಿಕೊಳ್ಳಲು ಆಗದಂಥ ವ್ಯಕ್ತಿ ಲೋಕವನ್ನು ಹೇಗೆ ರಕ್ಷಿಸ್ತಾನೆ? ಯೇಸು ಕ್ರಿಸ್ತನ ಕ್ರೂಜೆಯ ಮರಣವನ್ನು, ಆ ಘೋರ ಮರಣವನ್ನು ಆತನು ಅನುಭವಿಸ್ದ. ಆ ಒಂದು ಘೋರ ಬಾಧೆಯನ್ನು ಆತನು ಅನುಭವಿಸ್ದ. ಆ ಮುಳ್ಳಿನ ಕಿರೀಟ, ಆ ರೋಮನ್ಸ್ ಸೈನಿಕರಿಂದ ಇಡೀ ರಾತ್ರಿ ತಿಂದಂಥ ಪೆಟ್ಟುಗಳು, ಓಕೆ, ನಿಂದೆ, ಅವಮಾನ, ಉಗುಳುವಿಕೆ, ಓಕೆ, ತಿರಸ್ಕಾರ, ಬಾಧೆ. ಅವನು ಪ್ರಾರ್ಥನೆ ಮಾಡುವಾಗ ರಕ್ತದ ಬೆವರು ಆತನ ಮೈಯಿಂದ ಸುರಿಯಿತು. ಆತನಿಗೆ ಉಗುಳಿದರು, ಆತನಿಗೆ ಹೊಡೆದು ಹೇಳಿದರು, ನಿನ್ನನ್ನು ಹೊಡೆದವರು ಯಾರಂತ ನಮಗೆ ಹೇಳು, ಪ್ರವಾದನೆ ಹೇಳು ಅಂತ ಹೇಳಿದರು. ಅದೇ ಇಡೀ ರಾತ್ರಿ ಪೆಟ್ಟನ್ನು ತಿಂದ ನಂತರ ಆ ನಿತ್ರಾಣನಾದ ವ್ಯಕ್ತಿ ಆ ಶಿಲುಬೆಯನ್ನು ಅವನ ಹೆಗಲಿಗೆ ಕೊಟ್ಟು ಇದನ್ನು ತುಂಬು ಅಂತ ಹೇಳಿದರು. ಆ ಶಿಲುಬೆಯನ್ನು ಕೊಂಡು ಹೋಗುವಾಗ, ಬೀಳುತ್ತಿರುವಾಗ ರೋಮನ್ ಸೈನಿಕರು ಬಿದ್ದಲ್ಲಿ ಪುನಃ ಚಾಬುಕಿನಿಂದ ಹೊಡೆದರು. ಪುನಃ ಮುಳ್ಳಿನ ಕಿರೀಟವನ್ನು ತಂದು ಅದನ್ನು ತಲೆಗೆ ಒತ್ತಿದರು. ಅನೇಕ ಬಾಧೆಯನ್ನು ಆತನು ಅನುಭವಿಸ್ದ, ಅವಮಾನವನ್ನು ಅನುಭವಿಸ್ದ, ನಿಂದೆಯನ್ನು ಅನುಭವಿಸ್ದ. ಯಾಕಂತೇಳಿದ್ರೆ ಎಜುಕೇಟೆಡ್ ಜನರಿಗೆ, ಗ್ರೀಕರಿಗೆ ಇದು ಹುಚ್ಚು ಮಾತಾಗಿತ್ತು. There is a foolishness, there is a weakness. Okay, ತನ್ನನ್ನೇ ರಕ್ಷಿಸಲು ಆಗದಂಥ ವ್ಯಕ್ತಿ ಲೋಕವನ್ನು ಹೇಗೆ ರಕ್ಷಿಸ್ತಾನೆ? ತನ್ನನ್ನೇ ಉದ್ಧಾರ ಮಾಡಲು ಆಗದ ವ್ಯಕ್ತಿ ಲೋಕವನ್ನು ಹೇಗೆ ಉದ್ಧಾರ ಪಡಿಸ್ತಾನೆ? ಅದು ಅವರಿಗೆ ಹುಚ್ಚು ಮಾತಾಗಿ ಕೇಳಿತ್ತು. ಒಂದು ಕಾಲದಲ್ಲಿ ಅಪೋಸ್ತಲ ಪೌಲನಿಗೂ ಇದು ಹುಚ್ಚು ಮಾತಾಗಿ ಕೇಳಿತ್ತು. ಬಟ್ ಇಲ್ಲಿ ಅಪೋಸ್ತಲ ಪೌಲ್ ಹೇಳುತ್ತಾನೆ, ಸಹೋದರರೇ, ನಾನು ದೇವರು ಹೇಳಿಕೊಟ್ಟ ಮಾತನ್ನು ತಿಳಿಸುವನಾಗಿ ನಿಮ್ಮಲ್ಲಿ ಬರುವಾಗ ಜ್ಞಾನ ಭಂಡಾರದಿಂದಾಗಲಿ ವಾಕ್ಚತುರ್ಯದಿಂದಾಗಲಿ ಬರಲಿಲ್ಲ. ನಾನು ಶಿಲುಬೆಗೆ ಹಾಕಲ್ಪಟ್ಟ ಯೇಸು ಕ್ರಿಸ್ತನನ್ನೇ ಹೊರತು ಬೇರೆ ಏನನ್ನೂ ತಿಳಿಯದವನಾಗಿ ನಿಮ್ಮಲ್ಲಿ ಇರುವೆನೆಂದು ನಾನು ತೀರ್ಮಾನಿಸ್ತೇನೆ. ನಾನು ಏನೇ ಮಾತಾಡೋದಾದರೂ ಕೂಡ ಆ ಕ್ರೂಜೆಯ ವಿಷಯದಲ್ಲಿ ಮಾತಾಡಬೇಕು. ನಾನು ಹೆಚ್ಚಳ ಪಡಬೇಕಾದರೂ ಕೂಡ ಆ ಕ್ರೂಜೆಯ ವಿಷಯದಲ್ಲಿ ಹೆಚ್ಚಳ ಪಡಬೇಕು. ನಾನು ಏನೇ ಮಾತುಗಳನ್ನು ಮಾತಾಡಿದರೂ ಕೂಡ ಅದು ಕ್ರೂಜೆಯಿಂದ ಬರಬೇಕು. ಆ ಕ್ರೂಜೆಯಲ್ಲಿ ಏನು ನಡೆಯಿತು, ಆ ಕ್ರೂಜೆಯಲ್ಲಿ ಯಾಕೆ ಆತನು ಬಾಧೆಯನ್ನು ಅನುಭವಿಸ್ದ, ಆ ಕ್ರೂಜೆಯಲ್ಲಿ ಯಾಕೆ ಆತನು ರಕ್ತವನ್ನು ಸುರಿಸ್ದ, ಆ ಕ್ರೂಜೆಯಲ್ಲಿ ಯಾಕೆ ಆತನು ಆ ಒಂದು ಘೋರವಾದ ಮರಣವನ್ನು ಅನುಭವಿಸ್ದ. ಮಹಿಮೆಯ ಪದವಿಯನ್ನು ಹೊಂದಿದಂಥ ಏಸು, ಪರಲೋಕದಲ್ಲಿ ದೇವದೂತರಿಂದ ಆರಾಧನೆ ಮಾಡಿಸಲ್ಪಟ್ಟಂಥ ಏಸು, ತಂದೆಯಾದ ದೇವರು ಕಾಣುವ ಲೋಕ, ಕಾಣದ ಲೋಕ ಸಮಸ್ತವನ್ನು ಆತನ ಮೂಲಕ ಸೃಷ್ಟಿಸ್ತಾನೆ.
Visible world and invisible world ಎಲ್ಲವನ್ನು ದೇವರು ಯೇಸು ಕ್ರಿಸ್ತನ ಮೂಲಕ ಸೃಷ್ಟಿ ಮಾಡಿದನು. ನೀವು ನೋಡ್ತೀರಿ, ಎಷ್ಟು ಸೂರ್ಯ, ಚಂದ್ರ, ಎಷ್ಟು ಬಿಲಿಯನ್ಸ್ ಗ್ಯಾಲಕ್ಸಿ ನಾವು ನೋಡ್ತೇವೆ, ಬಿಲಿಯನ್ಸ್ ನಕ್ಷತ್ರಗಳಿವೆ. ಈ ಕಾಣುವಂಥ ವಿಸಿಬಲ್ ವರ್ಲ್ಡೇ ಇಷ್ಟು ದೊಡ್ಡದಿದೆ. ಎಲ್ಲ ವಿಸಿಬಲ್ ವರ್ಲ್ಡ್ ಅಂದರೆ ಕಾಣುವಂಥ ಲೋಕವನ್ನು ದೇವರು ಯೇಸು ಕ್ರಿಸ್ತನ ಮೂಲಕ ಸೃಷ್ಟಿ ಮಾಡಿದನು. ನಾವು ನೋಡ್ತೇವೆ, ಯೇಸು ಕ್ರಿಸ್ತನ ಮೂಲಕ ಸೃಷ್ಟಿ ಮಾಡಿದನು. ಈ ಕಾಣುವ ಲೋಕಕ್ಕಿಂತ ಕಾಣದ ಲೋಕ ಅದಕ್ಕಿಂತ ದೊಡ್ಡದು, ಅದು ಅನ್ಲಿಮಿಟೆಡ್. ಈ ಕಾಣದ ಲೋಕ ಕಾಣುವಂಥ ಲೋಕವನ್ನು ಹೋಲ್ಡ್ ಮಾಡ್ತಾ ಇದೆ. ಓಕೆ, ಅದಕ್ಕೆ ಆಧಾರ ಕಾಣದ ಲೋಕ. ಈ visible world and invisible world ಅಂತ ಹೇಳ್ತಾರೆ. ದೃಶ್ಯ ಅದೃಶ್ಯಗಳನ್ನು ಎಲ್ಲವನ್ನು ದೇವರು ಆತನ ಮೂಲಕ ಸೃಷ್ಟಿಸ್ತಾನಂತ ಬೈಬಲ್ ಹೇಳ್ತದೆ. ಬೇಕಾದರೆ ನಾವು ಓದಿದರೆ ನಮಗೆ ಸಿಗ್ತದೆ ಕೊಲೇಷರಿಗೆ ಬರೆದ ಪತ್ರಿಕೆಯಲ್ಲಿ, ಕೊಲೇಷನ್ 1 ಚಾಪ್ಟರ್ 1ನೇ ಅಧ್ಯಾಯ 15ನೇ ವಚನ. ಆತನು ಅದೃಶ್ಯನಾದ ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನ ಸ್ಥಾನ ಹೊಂದಿದವನು ಆಗಿದ್ದಾನೆ. 16ನೇ ವಚನ, ಭೂ ಪರಲೋಕಗಳಲ್ಲಿರುವ ದೃಶ್ಯ ಅದೃಶ್ಯವಾದವುಗಳೆಲ್ಲವೂ ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಸರ್ವವು ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತ್ತು. 17ನೇ ವಚನ ಹೇಳ್ತದೆ, ಆತನು ಎಲ್ಲಕ್ಕೂ ಮೊದಲು ಇದ್ದವನು, ಆತನು ಸಮಸ್ತಕ್ಕೂ ಆಧಾರಭೂತನು. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. ತಂದೆಯಾದ ದೇವರು ಆತನಲ್ಲಿ ತನ್ನ ಸರ್ವ ಸಂಪೂರ್ಣತೆಯು ವಾಸವಾಗಿರಬೇಕೆಂತಲೂ ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂ ಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನ ಮೂಲಕ ತನಗೆ ಸಂಧಾನಪಡಿಸಿಕೊಳ್ಳಬೇಕೆಂದಲೂ ನಿಷ್ಕರ್ಷೆ ಮಾಡಿದನು. Praise God. ಭೂಮಿ ಮತ್ತು ಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನ ಮೂಲಕ ಸಂಧಾನ ಮಾಡಬೇಕು, ಅಂದರೆ ಒಂದು ಮಾಡಬೇಕೆಂದು ದೇವರು ಮೊದಲೇ ನಿಷ್ಕರ್ಷೆ ಮಾಡಿದನು. ಪ್ರಿಯರೇ, ಇಂತಹ ದೊಡ್ಡ ಯೇಸು ಆತನೊಬ್ಬ ಸಾಮಾನ್ಯ ಮನುಷ್ಯನಾದ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಆತನು ಭೂಲೋಕಕ್ಕೆ ಬಂದ. ಯಾಕೆ ಬಂದ? ಅನೇಕರ ಪ್ರಶ್ನೆ, ಯಾಕೆ ಬಂದ? ಪ್ರಿಯರೇ, ದೇವರು ಪ್ರೀತಿ ಸ್ವರೂಪಿ. ಆತನು ಪ್ರೀತಿ ಸ್ವರೂಪಿ ಅಂತ ಹೇಳಿಕೊಂಡು ಆತನು ಖುಷಿ ಬಂದಾಗೆ ಆತನು ನಡೆಯುವುದಿಲ್ಲ. ನೆಕ್ಸ್ಟ್ ಹೇಳ್ತದೆ, ದೇವರು ಸರ್ವಶಕ್ತನು, ಆತನಲ್ಲಿ ಆಗುವುದಿಲ್ಲ ಎಂಬುದು ಒಂದು ಕೂಡ ಇಲ್ಲ. ಆಗುವುದಿಲ್ಲ ಎಂಬ ಆತನ ಡಿಕ್ಷನರಿಯಲ್ಲಿ, ಆತನ ಪುಸ್ತಕದಲ್ಲಿ ಇಲ್ಲ. ಆತನಿಗೆಲ್ಲವೂ ಸಾಧ್ಯ. ನಾನು ನರಪ್ರಾಣಿಗೆಲ್ಲ ದೇವರು. ನನ್ನ ಹತ್ರ ಅಸಾಧ್ಯ ಎಂಬುದು ಯಾವುದಾದರೂ ಉಂಟೋ ಅಂತ ದೇವರು ಹೇಳ್ತಾನೆ. ನಾನು ನರಪ್ರಾಣಿಗೆಲ್ಲ ದೇವರು. ಬೇಕಾದರೆ ನಾವು ಓದಿದರೆ ನಮಗೆ ಸಿಗ್ತದೆ ಯೆರೆಮೀಯನ ಗ್ರಂಥದಲ್ಲಿ, ಜೆರಮಾಯ 32:27ರಲ್ಲಿ ಓದಿದರೆ ನಮಗೆ ಸಿಗ್ತದೆ. ಇಗೋ, ನಾನು ಯೆಹೋವನು, ನರಪ್ರಾಣಿಗೆಲ್ಲ ದೇವರು, ನನಗೆ ಅಸಾಧ್ಯವಾದುದುಂಟು? 32ನೇ ಅಧ್ಯಾಯ 27ನೇ ವಚನದಲ್ಲಿ ದೇವರು ಹೇಳ್ತಾನೆ, ನಾನು ಸರ್ವಶಕ್ತನಾದ ದೇವರು, ನಾನು ಯೆಹೋವನು, ನಾನು ನರಪ್ರಾಣಿಗೆಲ್ಲ ದೇವರು, ನನಗೆ ಅಸಾಧ್ಯ ಎಂಬುದು ಯಾವುದಾದರೂ ಉಂಟು? ದೇವರು ಕೇಳ್ತಾರೆ. ಆತನಿಗೆ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. Everything is possible. But ಆತನು ಪ್ರೀತಿ ಸ್ವರೂಪಿ. ಬಟ್ ಒಂದು ನೆನಪಿಟ್ಟುಕೊಳ್ಬೇಕು, ಆತನು ನೀತಿ ಸ್ವರೂಪಿ. ಆತನು ಆದಾಮನಿಗೆ ಹೇಳಿದ, ಯಾವ ದಿವಸ ನೀನು ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ನೀನು ತಿಂತೀಯೋ, ಈ ಮರದ ಒಳ್ಳೆಯದರ ಕೆಟ್ಟದರ ಅರಿವನ್ನು ಉಂಟು ಮಾಡುವ ಮರದ ಹಣ್ಣನ್ನು ನೀನು ತಿಂತೀಯೋ, ಅದೇ ದಿವಸ ನೀನು ಸತ್ತೇ ಹೋಗುವಿ. ನಿಮ್ಗೊತ್ತು ಈ ಸ್ಟೋರಿ. ಆದಾಮನು ಹೇಗೆ ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ತನ್ನ ಹೆಂಡತಿಯ ಮಾತನ್ನು ಕೇಳಿ ಹೇಗೆ ಸರ್ಪವು ಹವ್ವನನ್ನು ವಂಚಿಸಿತು, ಅವಳ ಮಾತನ್ನು ಆದಾಮ ಕೇಳಿದ. ಆದಾಮನು ಡಿಸೋಬೆ ಆದ, ಆ ಒಂದು ಹಣ್ಣನ್ನು ತಿಂದ. ತಿಂದ ದಿವಸ ಆತನು ಸತ್ತು ಹೋದ ಅಂತ ಬೈಬಲ್ ಹೇಳುತ್ತೆ. ಆತನು ಮೊದಲು ಅನುಭವಿಸಿದ್ದು ಆತ್ಮಿಕ ಮರಣ. ಆತನು ಜೀವದಿಂದ ಪಾರಾಗಿ ಮರಣಕ್ಕೆ ಸೇರಿದ. ಓಕೆ, ಆತನು ಜೀವದಿಂದ ಡಿಸ್ಕನೆಕ್ಟ್ ಆಗಿ ಆತ್ಮಿಕ ಲೋಕದಲ್ಲಿ ಮರಣಕ್ಕೆ ಸೇರಿದ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 12ನೇ ವಚನ ಹೇಳ್ತದೆ, ಈ ವಿಷಯ ಹೇಗೆಂದರೆ ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಈ ವಿಷಯ ಹೇಗೆಂದರೆ ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು ಅಂತ ದೇವರ ವಾಕ್ಯ ಹೇಳ್ತದೆ. ಒಬ್ಬ ಮನುಷ್ಯನಿಂದ ಪಾಪ ಬಂತು. ಆ ಒಬ್ಬ ಮನುಷ್ಯನಿಗೆ ಹುಟ್ಟಿದ ಯಾರೆಲ್ಲ ಹುಟ್ಟುತ್ತಾರೋ ರಕ್ತ ಸಂಬಂಧವಾಗಿ ಅವರು ಪಾಪಿಗಳೇ ಆಗಿ ಹುಟ್ಟುತ್ತಾರೆ. ಎಲ್ಲಿ ಪಾಪ ಇದೆಯೋ ಅಲ್ಲಿ ಮರಣಕ್ಕೆ ನ್ಯಾಯಬದ್ಧವಾದ ಅಧಿಕಾರ ಇದೆ. ಮರಣ ಅಂತ ಹೇಳಿದರೆ ಸೈತಾನನ ಹೆಸರೇ ಮರಣದ ಅಧಿಪತಿ.
The angel of death. Okay, ಆತನು ಮರಣದ ಅಧಿಪತಿ. ಹೀಗೆ ಎಲ್ಲ ಮನುಷ್ಯರು ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಅದಕ್ಕೋಸ್ಕರ ಯೇಸು ಸ್ವಾಮಿ ತನ್ನ ಮಹಿಮೆಯ ಪದವಿಯನ್ನು ಆತನು ಬಿಟ್ಟು ಈ ಭೂಲೋಕಕ್ಕೆ ಆತನು ಬಂದ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ. ಆತನು ಮಾತ್ರ ರಕ್ತ ಸಂಬಂಧದಲ್ಲಿ, ಅಂದರೆ ಪುರುಷನ ಸಂಕಲ್ಪದಿಂದ ಆತನು ಹುಟ್ಟಿದವನಲ್ಲ. ಆತನು ವಾಕ್ಯ ಎಂಬ ಬೀಜದಿಂದ ಪವಿತ್ರಾತ್ಮನ ಮೂಲಕ ಕನ್ಯಾ ಮರಿಯಳ ಗರ್ಭದಲ್ಲಿ ಆತನು ಹುಟ್ಟಿದ. ಹುಟ್ಟಿದಂಥ ಯೇಸುವಿನಲ್ಲಿ ಪಾಪ ಇರಲಿಲ್ಲ. ಆತನು ಪಾಪ ಜ್ಞಾನ ಇಲ್ಲದವನಾಗಿ ಹುಟ್ಟಿದ ಅಂತ ಬೈಬಲ್ ಹೇಳ್ತದೆ. ಓಕೆ, ಆತನು ಪಾಪ ಜ್ಞಾನ ಇಲ್ಲದವ. ಆತನು ತಂದೆಯ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ಹುಟ್ಟಿದ. ಸರಿಯಾಗಿ ಹೇಳುವುದಾದರೆ ಆತನು ಕಡೆಯ ಆದಾಮನಾಗಿ ಹುಟ್ಟಿದ. ಆತನು ಎರಡನೇ ಆದಾಮ ಅಥವಾ ಕಡೆಯ ಆದಾಮನಾಗಿ ಹುಟ್ಟಿದ. ಒಬ್ಬ ಮನುಷ್ಯನಿಂದ ಹೇಗೆ ಪಾಪ ಬಂತು, ಒಬ್ಬ ಮನುಷ್ಯನಿಂದ ಹೇಗೆ ಎಲ್ಲರೂ ಅಪರಾಧಿಗಳಾದರು, ಬಟ್ ಯೇಸು ಕ್ರಿಸ್ತನ ಮೂಲಕ ದೇವರು ಯೇಸು ಕ್ರಿಸ್ತನ ವಿಧೇಯತ್ವದಿಂದ ಎಲ್ಲ ಜನರಿಗೆ ದೇವರ ಕೃಪೆ, ದೇವರ ಕ್ಷಮಾಪಣೆ, ದೇವರ ಪ್ರೀತಿ ಎಲ್ಲರಿಗೆ ಸಿದ್ಧವಾಗಿದೆ, ಹೇರಳವಾಗಿ ಸಿದ್ಧವಾಗಿದೆ ಅಂತ ರೋಮಾಪುರದ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯದಲ್ಲಿ 15ನೇ ವಚನ ಓದಿದರೆ ನಮಗೆ ಸಿಗ್ತದೆ. ಆದರೆ ಅಪರಾಧ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ. ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ. ದೇವರು ಪ್ರೀತಿ ಸ್ವರೂಪಿ, ದೇವರು ಸರ್ವಶಕ್ತ, ಬಟ್ ದೇವರು ನೀತಿ ಸ್ವರೂಪಿ. ಅಂದರೆ ಪಾಪ ಮಾಡಿದ ವ್ಯಕ್ತಿ ಅವನು ಸಾಯಲೇಬೇಕು, he must die. But ದೇವರಿಗೆ ಇಷ್ಟ ಇಲ್ಲ, ಆತನನ್ನು ಪ್ರೀತಿ ಮಾಡಿದ್ದಾನೆ, ನಾವು ಸಾಯುವಂಥದ್ದು. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ತಾನೇ ಒಬ್ಬ ಮನುಷ್ಯನಾಗಿ 100% ಆತನು ಮನುಷ್ಯನಾಗಿ ಬಂದು ನಾವು ಸಾಯಬೇಕಾದ ಆ ಘೋರ ಮರಣವನ್ನು, ನಾವು ಸಾಯಬೇಕಾದ ಆತ್ಮಿಕ ಮರಣವನ್ನು, ಎರಡು ಮರಣಗಳನ್ನು ಆತನು ಕ್ರೂಜೆಯಲ್ಲಿ ಅನುಭವಿಸಿದ. ಒಂದು ಆತ್ಮಿಕ ಮರಣ, ತಂದೆಯ ಅನ್ಯೋನ್ಯತೆಯಿಂದ ಆತನು ಹೊರಗೆ ಬಂದ. ಎರಡನೇದ್ದು ಶಾರೀರಿಕ ಮರಣವನ್ನು ಆತನು, ಅಘೋರ ಮರಣವನ್ನು ಆತನು ಕ್ರೂಜೆಯಲ್ಲಿ ಹೊಂದಿದ. ಪ್ರಿಯರೇ, ಆತನು ಎರಡು ಮರಣಗಳನ್ನು ಹೊಂದಿದ. ಒಂದು ಆತ್ಮಿಕ ಮರಣ, ಮತ್ತೊಂದು ಶಾರೀರಿಕ ಮರಣ. ಶಾರೀರಿಕ ಸತ್ತಂತ ಯೇಸು ಆತ್ಮಿಕವಾಗಿ ಆತನು ಪಾತಾಳಕ್ಕೆ ಹೋದ.
ನಾವು ನೋಡ್ತೇವೆ, ಆತನ ದೇಹ ಹೂಣಲ್ಪಟ್ಟಿತ್ತು, ಬಟ್ ಪಾತಾಳವು ಆತನು ಹಿಡಿಯಲಿಕ್ಕೆ ಆಗಲಿಲ್ಲ. ಮರಣವು ಯೇಸುವನ್ನು ನ್ಯಾಯಬದ್ಧವಾಗಿ ಹಿಡಿಯಲಿಕ್ಕೆ ಆಗಲಿಲ್ಲ. ಬೇಕಾದ್ರೆ ನಾವು ಓದ್ತೇವೆ, ಅಪೋಸ್ತಲ ಕೃತ್ಯ 2ನೇ ಅಧ್ಯಾಯದಲ್ಲಿ 24ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಓಕೆ, ಆತನನ್ನು ದೇವರು, 2ನೇ ಅಧ್ಯಾಯ 24ನೇ ವಚನ, ಅಪೋಸ್ತಲ ಕೃತ್ಯ, ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನನ್ನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. Praise God. ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನನ್ನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. ಅಂದರೆ ಸೈತಾನನು, ಮರಣದ ಅಧಿಪತಿ, ಯೇಸುವನ್ನು ಹಿಡುಕೊಂಡಿರುವಂಥದ್ದು ಅಸಾಧ್ಯವಾಗಿತ್ತು. ಯಾಕಂತ ಹೇಳಿದ್ರೆ ಆತನು ನಮ್ಮೆಲ್ಲರ ಪಾಪವನ್ನು ಧರಿಸಿಕೊಂಡು ಆತನು ಪಾತಾಳಕ್ಕೆ ಹೋದ. ಬಟ್ ಪಾತಾಳದಲ್ಲಿ ಆದಾಮನಿಂದ ಯೇಸುವಿನವರೆಗೆ ಅನೇಕ ಧರ್ಮಶಾಸ್ತ್ರ ಅನುಸಾರವಾಗಿ ಜೀವಿಸಿದ ಭಕ್ತರಿದ್ದರು. ಅವರೆಲ್ಲರೂ ಯೇಸು ಸಮಾಧಿ ಒಳಗಿಂದ ಹೊರಗೆ ಬಂದಾಗ ಅವರ ದೇಹಗಳು ಕೂಡ ಎದ್ದವು ಅಂತ ವಾಕ್ಯ ಹೇಳ್ತದೆ. ಓಕೆ, ಅವರು ಪುನರುತ್ಥಾನ ಆದರು. This the message of the cross. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಾನು ದೇವರು ಹೇಳಿಕೊಟ್ಟ ಮಾತನ್ನು ತಿಳಿಸುವನಾಗಿ ನಿಮ್ಮ ಮಧ್ಯದಲ್ಲಿ ಬಂದಾಗ ನಾನು ಜ್ಞಾನ ಭಂಡಾರದಿಂದಾಗಲಿ ಅಥವಾ ವಾಕ್ಚಾತುರ್ಯದಿಂದಾಗಲಿ ಬಾರದೆ ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನನ್ನೇ ಹೊರತು ಬೇರೆ ಏನು ನನಗೆ ಗೊತ್ತಿಲ್ಲ, ತಿಳಿಯದವನಾಗಿ ನಿಮ್ಮಲ್ಲಿ ಇರುವೆನೆಂದು ತೀರ್ಮಾನಿಸಿಕೊಂಡೆ. ಅಪೊಸ್ತಲ ಪೌಲ ತನ್ನ ಜ್ಞಾನವನ್ನು, ತನ್ನ ಪ್ರೈಡ್, ತನ್ನ ಈಗೋ, ತನ್ನ ಸ್ವಬುದ್ಧಿ, ತನ್ನ ಆಲೋಚನೆ ಅವನು ಏನು ಆತನು ಮಾತಾಡಲಿಲ್ಲ. ಆತನು ಮಾತಾಡಿದ್ದು ಆ ಶಿಲುಬೆಯಲ್ಲಿ ಏನಾಯಿತು, ಆತನ ಹೂಣಲ್ಪಡುವಿಕೆಯಲ್ಲಿ ಏನಾಯಿತು, ಆತನ ಪುನರುತ್ಥಾನದಲ್ಲಿ ಏನಾಯಿತು. ನಾನು ಯಾವ ಯಾವ ಯೇಸುವನ್ನು ಪ್ರಕಟಿಸಲಿಕ್ಕೆ ಬರಲಿಲ್ಲ, ನಾನು ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನನ್ನೇ ಪ್ರಕಟಿಸಲಿಕ್ಕೆ ಬಂದಿದ್ದೇನೆ. ಆ ಶಿಲುಬೆಯ ಮರಣದಿಂದಲೇ ನಮಗೆ ಇವತ್ತು ವಿಮೋಚನೆ, ಆ ಶಿಲುಬೆಯ ಮರಣದಿಂದಲೇ ನಮ್ಮ ಪಾಪ ಪರಿಹಾರ. ಎಲ್ಲಿ ಪಾಪ ಪರಿಹಾರ ಆಯಿತು ಅಲ್ಲಿ ಸೈತಾನಿಗೆ ಮರಣಕ್ಕೆ ನ್ಯಾಯಬದ್ಧವಾದ ಅಧಿಕಾರ ನಿಮ್ಮ ಜೀವಿತದಲ್ಲಿ ಇಲ್ಲ. They are illegal. ಪಾಪ ಪರಿಹಾರ ಆದಾಗ ಆತನ ಪುನರುತ್ಥಾನದ ಮೂಲಕ ನೀವು ನೀತಿವಂತರಾಗಿದ್ದೀರಿ, ನೀವು ದೇವರ ಮಕ್ಕಳಾಗಿದ್ದೀರಿ. ಪ್ರಿಯರೇ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಶಿಲುಬೆಯ ವಿಷಯವಾದ ಮಾತನ್ನು ಬಿಟ್ಟು ತತ್ವಜ್ಞಾನ, ಜ್ಞಾನ ಭಂಡಾರದ ಮಾತುಗಳನ್ನು ಅಕ್ಸೆಪ್ಟ್ ಮಾಡಬೇಡ್ರಿ. ಅನೇಕರು ಫಿಲಾಸಫಿ ಮಾತಾಡ್ಬೋದು, ರೈಮಿಂಗ್ ಮಾತಾಡ್ಬೋದು, ಬಟ್ ಇವತ್ತು ಶಿಲುಬೆಯ ಮರಣ, ಹೂಣಲ್ಪಡೋಕೆ, ಪುನರುತ್ಥಾನದಿಂದ ಇವತ್ತು ನಾವು ದೇವರ ಮಕ್ಕಳಾಗಿದ್ದೇವೆ. ನಾವು ನಿತ್ಯ ಜೀವವನ್ನು ಹೊಂದಿದ್ದೇವೆ. ನಾವು ಮರಣದಿಂದ ಪಾರಾಗಿ ಇವತ್ತು ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. ನಾವು ನಿತ್ಯತ್ವಕ್ಕೆ ಬದುಕುವರಾಗಿದ್ದೇವೆ, ನಾವು ನಿತ್ಯತ್ವಕ್ಕೆ ಜೀವಿಸುವರಾಗಿದ್ದೇವೆ, ನಾವು ನಿರೀಕ್ಷೆ ಇದ್ದ ವ್ಯಕ್ತಿಗಳಾಗಿದ್ದೇವೆ.
ಕ್ರಿಸ್ತನ ಬರೋಣಕ್ಕೆ ನಾವು ಸಿದ್ಧ ಮಾಡಲ್ಪಡುವ ವ್ಯಕ್ತಿಗಳಾಗಿದ್ದೇವೆ. ಪ್ರಿಯರೇ, ಯಾರೆಲ್ಲ ಈ ಒಂದು ಹೊತ್ತಿನಲ್ಲಿ ನೀವು ವೀಕ್ಷಿಸ್ತಾ ಇದ್ದರು, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. Today is your day. ಇವತ್ತು ನಿಮ್ಮ ದಿನವಾಗಿದೆ. ನಾಳೆ ಗೊತ್ತಿಲ್ಲ, ಬಟ್ ಈ ಹೊತ್ತು ನೀನು ದೇವರ ಸ್ವರಕ್ಕೆ ಕಿವಿ ಕೊಟ್ಟರೆ ನಿನ್ನ ಹೃದಯವನ್ನು ಕಠಿಣಪಡಿಸಿಕೊಳ್ಬೇಡ. Jesus is waiting for you. ಏಸು ನಿನ್ನನ್ನು ಪ್ರೀತಿ ಮಾಡುತ್ತಾನೆ. ಇವತ್ತೇ ನಿನ್ನ ಲೈಫನ್ನು ದೇವರಿಗೆ ಒಪ್ಪಿಸಿಕೊಡುವುದಾದರೆ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ತರುತ್ತಾನೆ, ಹೊಸ ಸಂಗತಿಯನ್ನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾನೆ ಮತ್ತು ಯೇಸು ಕ್ರಿಸ್ತನು ನಿಮಗೆ ನಿತ್ಯ ಜೀವನ ಕೊಡ್ತಾನೆ. ಪ್ರಿಯರೇ, ಒಂದು ವೇಳೆ ನೀವು ಫಸ್ಟ್ ಟೈಮ್ ವೀಕ್ಷಿಸೋದಾದರೆ ನಾನು ನಿಮ್ಮನ್ನು ಪ್ರಾರ್ಥನೆಯಲ್ಲಿ ಲೀಡ್ ಮಾಡುತ್ತೇನೆ. ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡಿರಿ. ಒಂದು ವೇಳೆ ನೀವು ಅಂಗೀಕಾರ ಮಾಡದಿದ್ದರೆ, this the right time, receive eternal life and gift of the Holy Spirit. Thank you, Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಏಸುವನ್ನು ನನಗೋಸ್ಕರ ನೀನು ಕಳುಹಿಸ್ತಿ. ಆತನು ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಪ್ರಾಣವನ್ನು ಕೊಟ್ಟು ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಏಸುವೇ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. Thank you, Lord. Thank you, Lord, for the anointing. Thank you, Lord, for the grace and favor, O God. ತಂದೆ, ನಾವು ವಾಕ್ಚಾತುರ್ಯ ಅಥವಾ ಜ್ಞಾನ ಭಂಡಾರವನ್ನು ಮಾತಾಡದೆ ಯಾವಾಗಲೂ ಶಿಲುಬೆಯ ವಿಷಯವಾಗಿ ನಾವು ಧ್ಯಾನ ಮಾಡುವಂತೆ, ಶಿಲುಬೆಯ ವಿಷಯ, ಆತನ ಪುನರುತ್ಥಾನದ ವಿಷಯದಲ್ಲಿ ಧ್ಯಾನ ಮಾಡುವಂತೆ ನಿನ್ನ ಆತ್ಮನ ಮೂಲಕ ನಮ್ಮನ್ನು ನಡೆಸ್ತಾ ಇರೋದಕ್ಕೋಸ್ಕರ ಸ್ತೋತ್ರ. ಏಸು ನಾಮದಲ್ಲಿ ತಂದೆ, Amen, Amen, Amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರಿಗೆ ನೀನು ಹೊಸ ದಿನವನ್ನು, ಹೊಸ ವರ್ಷವನ್ನು ಕೊಟ್ಟಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ಇವರು ನೀನು ಇಟ್ಟಂಥ ಉದ್ದೇಶದಲ್ಲಿ ನಡೆಯಲು ಬೇಕಾದ ನಿನ್ನ ಕೃಪೆ ಇವರ ಮೇಲೆ ಬಿಡುಗಡೆ ಆಗಲಿ. ಇವರಿಗೆ ಓನ್ಲಿ ಡಿವೈನ್ ವ್ಯಕ್ತಿಗಳು ಡಿವೈನ್ ಪರ್ಪಸ್ಸಿಗೋಸ್ಕರ ಸಂಧಿಸಲ್ಪಡಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ ಏಸು ನಾಮದಲ್ಲಿ ತಂದೆ, Amen, Amen, Amen. Okay, praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ. ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ಅದೇ ರೀತಿ ಸಂಜೆ 7:15ರಿಂದ 8 ಗಂಟೆ ತನಕ ನಮ್ಮ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಮಾತಾಡ್ತಾ ಇದ್ದೇವೆ. ಬನ್ನಿ, ನಮ್ಮೊಟ್ಟಿಗೆ ಜಾಯಿನ್ ಆಗಿರಿ. ಒಂದು ವೇಳೆ ಯೂಟ್ಯೂಬ್ ಅನ್ನು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿರಿ. Word of Victory Church, Pastor Roshan Lobo.
ವೆಬ್ಸೈಟ್ ಇದು wordofvictory.in ಅಂತ. ಅದು ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಬಿಗ್ ಜೆ TV ಮತ್ತು ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲಲ್ಲಿ ಜಯದ ವಾಕ್ಯವನ್ನು ಕಂಟಿನ್ಯೂ ಆಗಿ ವೀಕ್ಷಿಸಿರಿ. ಇತರರಿಗೆ ಕೂಡ ನೀವು ಶೇರ್ ಮಾಡಿರಿ, ನಿಮ್ಮ ಆಪ್ತರಿಗೆ. ಈ ಸುವಾರ್ತಾ ಪ್ರಚಾರದಲ್ಲಿ ನೀವು ಪಾಲುಗಾರರಾಗುತ್ತೀರಿ. Okay, you are blessed. Jesus loves you. Amen.